ಟ್ರಾಫಿಕ್ ಪೊಲೀಸರಿಂದ ವಿಭಿನ್ನವಾಗಿ ಸಂಚಾರಿ ಜಾಗೃತಿಯನ್ನ ಮಾಡಲಾಗ್ತಾ ಇದೆ. ಎಸ್, ಯಮರಾಜನನ್ನ ಕರೆಸಿ ರಸ್ತೆಯಲ್ಲಿ ಸಂಚಾರಿ ಜಾಗೃತಿ ಮೂಡಿಸ್ತಾ ಇದ್ದಾರೆ ಟ್ರಾಫಿಕ್ ಪೊಲೀಸರು. ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಯಮರಾಜ ಓಡಾಡ್ತಾ ಇದ್ದಾನೆ. ಹೆಲ್ಮೆಟ್ ಹಾಕದವರಿಗೆ ಹೂವನ್ನ ಕೊಟ್ಟು ಯಮರಾಜ ತಿಳಿ ಹೇಳ್ತಿದ್ದಾನೆ. ಉಪ್ಪಾರಪೇಟೆ ಪೊಲೀಸರಿಂದ ಹಾಫ್ ಹೆಲ್ಮೆಟ್ ಸಂಚಾರಿಯ ಪಾಠವನ್ನ ಮಾಡಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ನೋಡೋದಕ್ಕೂ ಕೂಡ ಒಂದು ರೀತಿ ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ವಾಹನ ಚಲಾಯಿಸುವಾಗ ಜಾಗರೂಕರಾಗಿರಿ ಅಂತ ಹೇಳಿ ಸ್ವತಃ ಯಮರಾಜನೇ ಬಂದು ಹೇಳ್ತಾ ಇರುವಂತಹ ದೃಶ್ಯಾವಳಿಗಳನ್ನು ನೀವು ಗಮನಿಸಬಹುದು.
ಅರಿವು ಮೂಡಿಸುತ್ತಿದ್ದಾರೆ. ಅರ್ಧ ಶಿರಸ್ತ್ರಾಣ ನಿನ್ನ ಪ್ರಾಣಕ್ಕೆ ಒಳ್ಳೆಯದಲ್ಲ.
ಒಂದು ರೀತಿ ವಿಭಿನ್ನವಾಗಿ ಟ್ರಾಫಿಕ್ ಪೊಲೀಸರು ಸಂಚಾರಿಯ ಜಾಗೃತಿಯನ್ನ ಮೂಡಿಸ್ತಿದ್ದಾರೆ ಅಂತಾನೆ ಹೇಳಬಹುದು.
ಹೌದು, ನಿನ್ನ ಪ್ರಾಣ ರಕ್ಷಣೆ ನಿನ್ನ ಕೈಲಿದೆ. ಅತಿ ಬೇಗ ತಿಥಿ ಬೇಗ, ಅತಿ ಬೇಗ ತಿಥಿ ಬೇಗ. ಹಿರಿಯ ನಾಗರಿಕರೇ ನಮಸ್ಕಾರ. ನೀವು ಬೇರೆಯವರಿಗೆ ತಿಳಿ ಹೇಳಬೇಕು. ಅರ್ಧ ಶಿರಸ್ತ್ರಾಣವನ್ನು ದಯಮಾಡಿ ಧರಿಸಬೇಡಿ. ಏಕೆಂದರೆ ಮನೆಯಲ್ಲಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮಗೋಸ್ಕರ ಕಾಯುತ್ತಿರ್ತಾರೆ. ನಿಮ್ಮ ಆರೋಗ್ಯ ಬಹಳ ಮುಖ್ಯ, ನಿಮ್ಮ ಪ್ರಾಣ ರಕ್ಷಣೆ ನಿಮಗೆ. ಧನ್ಯವಾದಗಳು ಚಿತ್ರಗುಪ್ತ. ಈ ಹಿರಿಯ ನಾಗರಿಕರನ್ನು ಕ್ಷಮಿಸಿಬಿಡು. ಆಹಾ ಆಹಾ. ಶಿರಸ್ತ್ರಾಣ ಇಲ್ಲದೆ ವಾಹನವನ್ನು ಚಲಾಯಿಸುತ್ತಿದ್ದಾನೆ ನೋಡು.
ನೋಡುತ್ತೇನೆ ಪ್ರಭು. ಸರ್, 20ಕ್ಕಿಂತಲೂ ಹೆಚ್ಚು ಬಾರಿ ಶಿರಸ್ತ್ರಾಣವಿಲ್ಲದೆ ಕಾನೂನು ಉಲ್ಲಂಘನೆ ಮಾಡಿದ್ದಾನೆ.
20ಕ್ಕಿಂತಲೂ ಹೆಚ್ಚಾಗಿ. ಏನು ಹುಲುಮಾನವ, ನಿನಗೆ ಪ್ರಾಣದ ಮೇಲೆ ಬೆಲೆ ಇಲ್ಲವೇ? ನೀನು ದಿನನಿತ್ಯದ ಕಾಯಕವನ್ನು ಮುಗಿಸಿ ಮನೆಗೆ ಹೋಗುವಾಗ ನಿನ್ನ ಮನೆಯ ಬಳಿ ನಿನ್ನ ತಂದೆ ತಾಯಿ ಅಕ್ಕ ಚಿತ್ರಗುಪ್ತನ ವೇಷಭೂಷಣವನ್ನು ತೊಡಿಸಿ ಈ ನಾಗರಿಕರಿಗೆ ಯಾರು ಜಾಗೃತಿ ಮೂಡಿಸಲು ಈ ಒಂದು ಅಭಿಯಾನನ ಮಾಡ್ಕೊಂಡಿದ್ದಾರೆ.
ಹಂಗೆ ಕೇಳ್ಬೇಕು ಪ್ರಶ್ನೆ, ಏನ್ ಯಮಧರ್ಮರಾಜರು ರೋಡಿಗೆ ಬಂದ್ಬಿಟ್ಟಿದಿರಲ್ಲ ಅಂತ.
ಒಳ್ಳೆಯ ಅಭಿಮಾನ ಇದು. ಅಭಿಮಾನದ ಏಕೆಂದ್ರೆ ಕೆಲವರು ಗೊತ್ತಿಲ್ಲದೋ ಗೊತ್ತಿದೆಯೋ ಈ ಶಿರಸ್ತ್ರಾಣವನ್ನು ಅರ್ಧ ಧರಿಸುವುದು, ಧರಿಸದೇ ಓಡಾಡುವುದು ಈ ರೀತಿ ಮಾಡ್ತಾರೆ. ಅದರಿಂದ ಅಪಘಾತಗಳು ಜಾಸ್ತಿ ಆಗುತ್ತದೆ. ಮೇಲಾಗಿ ಪಾಪ ಸಂಚಾರಿ ಪೊಲೀಸರಿಗೂ ಬಹಳ ತೊಂದರೆ ಆಗುತ್ತೆ. ನಾವು ಸಂಚಾರಿ ನಿಯಮಗಳನ್ನು ಪಾಲಿಸಿದರೆ ನಮ್ಮ ದೇಶ, ಕಾನೂನು ಎಲ್ಲ ಸುಭಿಕ್ಷವಾಗಿರುತ್ತೆ. ಈಗ ದಾರಿಯಲ್ಲಿ ಬರುವಾಗ ಅರ್ಧ ಶಿರಸ್ತ್ರಾಣ ಧರಿಸಿ ಬಂದಾಗ ಅವಘಡ ಆದಾಗ ತೊಂದರೆ ಆಗ್ತದೆ, ಅಪಘಾತಗಳಾಗ್ತದೆ, ಪಾಪ ಅವರಿಂದ ಪ್ರಾಣಹಾನಿ ಆಗ್ತದೆ, ಅವರನ್ನು ನಂಬಿದ ಕುಟುಂಬದವರಿಗೂ ತೊಂದರೆ ಆಗುತ್ತೆ. ಅವರ ಸಂಚಾರ ನಿಯಮವನ್ನು
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ನಿಜಕ್ಕೂ ಕೂಡ ನೋಡೋದಕ್ಕೂ ಕೂಡ ಒಂದು ರೀತಿ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಯಮರಾಜ ಸ್ವತಃ ಚಿತ್ರಗುಪ್ತರೇ ಬಂದಿದ್ದಾರೇನೋ ಭೂಮಿ ಮೇಲೆ ಅಂತ ಅನ್ಸುತ್ತೆ. ಸೊ ಈ ರೀತಿ ವಿಭಿನ್ನವಾಗಿ ಸಂಚಾರಿಯ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ ಟ್ರಾಫಿಕ್ ಪೊಲೀಸರು. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಖಂಡಿತವಾಗ್ಲು ಅನೇಕ ಬಾರಿ ಸಂಚಾರಿ ಪೊಲೀಸರು ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಪ್ರಯೋಗಗಳಿಗೆ ಕೈ ಹಾಕ್ತಾನೆ ಇರ್ತಾರೆ. ಇದಕ್ಕೂ ಮೊದಲು ಸಂಚಾರಿ ಪೊಲೀಸರು ಕೂಡ ಅನೇಕ ಬಾರಿ ಅನೇಕರಿಗೆ ವಾರ್ನಿಂಗ್ ಅನ್ನು ಕೊಡುವಂತಹ ಕೆಲಸ ಆಗ್ತಾನೆ ಇರುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಸಂಚಾರದ ನಿಯಮವನ್ನ ಉಲ್ಲಂಘನೆ ಮಾಡೋರ ಸಂಖ್ಯೆ ದಿನದಿಂದ ದಿನಕ್ಕೆ ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಾನೆ ಇರುವಂತದ್ದು. ಹೀಗಾಗಿ ವಿಭಿನ್ನವಾಗಿ ಅಂತಂದ್ರೆ ಚಿತ್ರಗುಪ್ತ ಮತ್ತು ಯಮನೇ ಸ್ವತಃ ಇವತ್ತು ರಸ್ತೆಗಿಳಿದಿದ್ರು. ಪ್ರಮುಖವಾಗಿ ಯಮಧರ್ಮರಾಯ ಮತ್ತು ಚಿತ್ರಗುಪ್ತ ಈ ಸಂಚಾರಿ ನಿಯಮದ ಪಾಲಿಸದ ಸವಾರರ ಮೇಲೆ ಕಿಡಿಕಾರಿರುವಂತದ್ದು. ಅಂತಂದ್ರೆ ಮೊದಲನೇದಾಗಿ ಉಪ್ಪಾರಪೇಟೆ ಸಂಚಾರ ಇನ್ಸ್ಪೆಕ್ಟರ್ ಕೃಷ್ಣಮೂರ್ತಿ ಏನಿದ್ದಾರೆ, ವಿಭಿನ್ನವಾಗಿ ಅರಿವು ಮೂಡಿಸುವಂತಹ ಕೆಲಸಕ್ಕೂ ಕೂಡ ಇವತ್ತು ಮುಂದಾಗಿರುವಂತದ್ದು. ಇನ್ನು ಸಂಚಾರ ನಿಯಮ ಪಾಲಿಸಿದಂತಹ ಸವಾರರಿಗೆ ಗುಲಾಬಿ ಹೂವನ್ನು ನೀಡಿ ಯಮರಾಜನಿಂದ ವಾರ್ನಿಂಗ್ ಮಾಡಿಸಿ ನಿಯಮಗಳ ಬಗ್ಗೆ ಒಂದು ಅರಿವನ್ನು ಮೂಡಿಸಲಾಗಿರುವಂತದ್ದು. ಮುಖ್ಯವಾಗಿ ಹಾಫ್ ಹೆಲ್ಮೆಟ್ ಧರಿಸೋರಾಗಿರ್ಬೋದು, ಹಾಗೇನೆ ಮೊಬೈಲ್ ಯೂಸ್ ಮಾಡೋರಾಗಿರ್ಬೋದು, ಬೇಕಾಬಿಟ್ಟಿಯಾಗಿ ಚಾಲನೆ ಮಾಡಿದ್ರೆ ನಿಮ್ಮನ್ನು ನಂಬಿಕೊಂಡು ಇರುವಂತಹ ಮನೆಯಲ್ಲಿರುವಂತಹ ಕುಟುಂಬಸ್ಥರು ಏನ್ ಮಾಡಬೇಕು ಅನ್ನೋ ಪ್ರಶ್ನೆಯನ್ನು ಕೂಡ ಯಮರಾಜನಿಂದ ಕೇಳಲಾಯಿತು. ಮತ್ತೊಬ್ಬ ಹೆಲ್ಮೆಟ್ ಧರಿಸದೆ ಬಂದಂತಹ ಒಬ್ಬ ಯುವಕ ಏನಿದ್ದಾನೆ, ಆತನು 20ಕ್ಕೂ ಹೆಚ್ಚು ಬಾರಿ ಸಂಚಾರ ನಿಯಮವನ್ನು ಉಲ್ಲಂಘಿಸಿರುವಂತಹ ಪ್ರಸಂಗ ಕೂಡ ಬೆಳಕಿಗೆ ಬಂದಿತ್ತು. ಹೀಗಾಗಿ ಯಮಧರ್ಮರಾಯ ಆತನ ಮೇಲೂ ಕೂಡ ಸಿಟ್ಟಾಗಿ ಈ ರೀತಿಯಾಗಿ ಮಾಡಿದ್ರೆ ನೇರವಾಗಿ ಯಮಪುರಿಗೆ ನೀನು ತೆರಳುತ್ತೀಯಾ, ಹುಷಾರಾಗಿರೋ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು ಯಮ ಹಾಗೂ ಚಿತ್ರಗುಪ್ತದ ವೇಷದಲ್ಲಿ ರಂಗಭೂಮಿ ಕಲಾವಿದರಾದಂತಹ ನಾಗೇಂದ್ರ ಮತ್ತು ರಂಗನಾಥ್ ರಸ್ತೆಯಲ್ಲಿ ನಿಂತುಕೊಂಡು ಸಂಚಾರಿ ನಿಯಮಗಳ ಬಗ್ಗೆ ಅರಿವನ್ನ ಮೂಡಿಸಿರುವಂತದ್ದು. ಇನ್ನು ಪ್ರಮುಖವಾಗಿ ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ಈ ರೀತಿಯಾದಂತಹ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದು ನಿಜಕ್ಕೂ ಕೂಡ ಇವತ್ತು ವಾಹನ ಸವಾರರು ಸಂಡೇ ಇವತ್ತು ಯಾರು ಇರೋದಿಲ್ಲ, ಪೊಲೀಸ್ನವರು ಅಂತಂದು ಏನ್ ಬಂದಿದ್ರಲ್ಲ ಅವ್ರಿಗೂ ಕೂಡ ಶಾಕ್ ಕೂಡ ಕಾದಿತ್ತು. ಒಂದು ವಿಭಿನ್ನವಾಗಿ ಮತ್ತು ವಿಶೇಷವಾಗಿ ಈ ರೀತಿಯಾಗಿ ಆ ಯಮ ಮತ್ತು ಚಿತ್ರಗುಪ್ತನ ವೇಷದಲ್ಲಿ ಧರಿಸಿ ವಾಹನ ಸವಾರರಿಗೆ ಪ್ರಾಣದ ಬೆಲೆ ಏನು ಮತ್ತು ಸಂಚಾರ ನಿಯಮವನ್ನ ಯಾಕೆ ಪಾಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನ ಇವತ್ತು ಪೊಲೀಸರು ಮಾಡಿರುವಂತದ್ದು ನಿಜಕ್ಕೂ ಶ್ಲಾಘನೀಯ. ಸದ್ಯಕ್ಕೆ ಸಂಚಾರಿ ಪೊಲೀಸರು ಈ ರೀತಿಯಾಗಿ ಮಾಡೋದಕ್ಕೂ ಕೂಡ ಒಂದು ಹಿರಿಯ ಅಧಿಕಾರಿಗಳಿಂದಲೂ ಕೂಡ ಹಿರಿಯ ಅಧಿಕಾರಿಗಳಿಗೆ ಮಾಹಿತಿಯನ್ನ ಮೊದಲೇ ಕೊಟ್ಟಿರ್ತಾರೆ. ಹೀಗಾಗಿ ಇವತ್ತು ಈ ರೀತಿಯಾದಂತಹ ಒಂದು ವಿಭಿನ್ನವಾದ ಅರಿವನ್ನು ಮೂಡಿಸೋದಕ್ಕೂ ಕೂಡ ಪೊಲೀಸ್ ಇಲಾಖೆ ಮುಂದಾಗಿರುವಂತದ್ದು ನಿಜಕ್ಕೂ ಕೂಡ ಒಂದು ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇವತ್ತು ಯಮಧರ್ಮರಾಜ ಮತ್ತು ಚಿತ್ರಗುಪ್ತ ರಸ್ತೆಗೆ ಇಳಿದು ಸಂಚಾರಿ ನಿಯಮ ಉಲ್ಲಂಘಿಸುವವರಿಗೆ ಶಾಕ್ ಅನ್ನು ಕೊಟ್ಟಿರುವಂತದ್ದು. ಮುಂದೆ ಈ ರೀತಿಯಾಗಿ ಮಾಡಬೇಡಿ, ನಿಮ್ಮ ಜೀವಕ್ಕೆ ಕುತ್ತು ಬರುತ್ತೆ ಅಂತ ವೇಷಭೂಷಣವನ್ನ ಧರಿಸ್ಕೊಂಡು ಬಂದು ಈ ರೀತಿಯಾಗಿ ಎಚ್ಚರಿಕೆ ಕೊಟ್ಟಿರುವಂತದ್ದು ನಿಜಕ್ಕೂ ಮುಂದಿನ ದಿನಮಾನಗಳಲ್ಲಿ ಸಂಚಾರ ನಿಯಮ ಉಲ್ಲಂಘಿಸುವವರು ಎಷ್ಟರ ಮಟ್ಟಿಗೆ ಅದನ್ನ ತಿದ್ಕೊಳ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕಾಗಿದೆ. ಮಧು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಏನು ಹುಲುಮಾನವ, ನಿನಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.